ನಿಷೇಧಿತ ಮಾರುವೆ ಮೀನುಗಳನ್ನು ಕೆರೆಗೆ ಬಿಟ್ಟಿರುವ ಆರೋಪ. chintamani ತಾಲೂಕಿನ ಕುರುಬೂರು ಗ್ರಾಮ ಪಂಚಾಯಿತಿಗೆ ಸೇರಿರುವ ಅಮಾನಿ ಕೆರೆಯಲ್ಲಿ ಮಾರುವೆ ಮೀನುಗಳನ್ನು ಬಿಟ್ಟು ಸಾಕುತ್ತಿರುವುದರಿಂದ ಕೆರೆಯಲ್ಲಿರುವ ಜಲಚರ ನಾಶ ಹಾಗೂ ಜಲಚರಗಳ ಕೊಲೆ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುರುಬೂರು ಗ್ರಾಮ ಪಂಚಾಯಿತಿಯಿಂದ ಅಮಾನಿಯ ಕೆರೆಯನ್ನು ಗುತ್ತಿಗೆದಾರರು ಗುತ್ತಿಗೆಯನ್ನು ಪಡೆದು ಮೀನು ಸಾಕುತ್ತಿದ್ದು, ಅದರಲ್ಲಿ ನಿಷೇಧಿತ ಮಾರುವೆ ಮೀನನ್ನು ಬಿಟ್ಟು ಕೆರೆಯನ್ನು ಹಾಳು ಮಾಡುತ್ತಿದ್ದಾರೆ. ಇದರ ಬಗ್ಗೆ ಕೂಲಂಕುಷವಾಗಿ ಕೆರೆ ಸ್ಥಳವನ್ನು ಪರಿಶೀಲನೆ ನಡೆಸಿ ಗುತ್ತಿಗೆದಾರರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸುವಂತೆ ಮೀನುಗಾರಿಕೆ ಇಲಾಖೆಯ ಭರತ್ ಕುಮಾರ್ ಅವರಿಗೆ ಮನವಿ ಪತ್ರದ ಮೂಲಕ ದೂರು ನೀಡಿದರು. ಇದುವರೆಗೂ ಯಾವುದೇ ಇದರ ಬಗ್ಗೆ ಕೆರೆ ಸ್ಥಳ ಪರಿಶೀಲನೆ ನಡೆಸದೆ ಮೌನವಾಗಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಚಂದ್ರಶೇಖರ್ ಗೌಡ ಆರೋಪಿಸಿದರು. ನ್ಯಾಯಾಲಯದ ಆದೇಶದಂತೆ ಮಾರುವೆ ಮೀನನ್ನು ಸಾಕುವುದು ಜನರಿಗೆ ರೋಗಗಳಿಗೆ ಮಾರಕವಾಗುತ್ತದೆ ಎಂದು ನಿಷೇಧ ಮಾಡಿದ್ದರೂ ನ್ಯಾಯಾಲಯ ಆದೇಶಕ್ಕೂ ಗಾಳಿಗೆ ತೂರಿ ಮಾರುವೆ ಮೀನನ್ನು ಸಾಕುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಚಂದ್ರಶೇಖರ್ ಗೌಡ ಆರೋಪಿಸಿದರು. ಇನ್ನು ಇದರ ಬಗ್ಗೆ ಕೋಲಾರ ಲೋಕಸಭಾ ಸದಸ್ಯರಾದ ಮುನಿಸ್ವಾಮಿ ಮತ್ತು ಗ್ರಾಮಾಂತರ ಪೊಲೀಸ್ ಇನ್ಸ್ಪೆಕ್ಟರ್ ಸುಧಾಕರ್ ರೆಡ್ಡಿಗೂ ಸಹ ದೂರನ್ನು ನೀಡಿ ಆದಷ್ಟು ಬೇಗ ಗ್ರಾಮದ ಜನತೆಗೆ ನ್ಯಾಯ ಕೊಡಿಸುವಂತೆ ಹೇಳಿದರು.
ಮಾರ್ವೆ ಈ ಥರ ನಮ್ಮ ನೀರನ್ನು ಕಲುಷಿತ ಮಾಡಿ ಈ ಮೀನುಗಳು ಮಾರ್ವೆ ಸಾಕೋದಿಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಏನೇನೋ ದಬ್ಬಾಳಿಕೆ ಮಾಡ್ತಾರೆ. ಇದನ್ನು ದಯವಿಟ್ಟು ಪತ್ರಕರ್ತರು ಇದನ್ನು ಲೋಕಾಭಿರೂಢಿಯಾಗೆಲ್ಲ ಇದು ಮಾರ್ವೆನ ಅಲ್ಲ ಅಂತೇಳಿ ನೀವು ಸಮಾಜಕ್ಕೆ ದೃಢೀಕರಿಸಲಾದ್ರೂ ಕೊಡ್ತೀರಿ ಅಂತೇಳಿ ಆಶಿಸ್ತಾ ಈ ಅಧಿಕಾರಿಗಳ ದುರಾಡಳಿತವನ್ನು ಕೊನೆಗಾಣಿಸಿ ಒಳ್ಳೆಯ ಸಮಾಜ ನಿರ್ಮಾಣ ಮಾಡ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಚಂದ್ರಶೇಖರ್ ಗೌಡ, ಕುರುಬೂರು, chintamani taluk, Kuruburu ಗ್ರಾಮ ಪಂಚಾಯಿತಿ, ರೈತ ಪರ ಹೋರಾಟಗಾರ ಮತ್ತು ರೈತ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ. ಹಾಗೆಯೇ ರಾಜ್ಯ ಕೃಷಿ ಪಂಡಿತ್ ಪ್ರಶಸ್ತಿ ತಗೊಂಡಿದ್ದೀನಿ. ಪರಿಸರದ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ನಮ್ಮೂರಲ್ಲೇ ಮುನ್ನೂರ ಸಾವ ನೂರ ಮೂವತ್ತ ಆರು ಎಕರೆ ನಾವು ಕುಡಿಯೋ ನೀರಿಗೆ ಅಂತ ಇಟ್ಕೊಂಡಿರೋ ಕೆರೆನ ಈ ಮಾರ್ವೆ ಮೀನುಗಳು ಬಿಟ್ಟು ಜಲಚರಿಗಳು, ಕಪ್ಪೆ ಮತ್ತು ಏಡಿ ಮತ್ತು ಹಾವುಗಳು, ಜಲಚರಿಗಳು ಏನು ಇಲ್ದೇ ನೀರಿಗಾಗಿ ಇರ್ತಕ್ಕಂಥ ಕೆರೆನ ಹಾಳು ಮಾಡಿ ಆ ನೀರಿನ ವ್ಯವಸ್ಥೆನೇ ಬದಲಾವಣೆ ಆಗಿದೆ. ಹಾಗೆಯೇ ಕೃಷಿಗೆ ಬಹಳ ಮುಂದಿನ ದಿನಗಳಲ್ಲಿ ತೊಂದರೆ ಆಗ್ಬೋದು ಅಂತೇಳಿ ಸರ್ಕಾರ ಮತ್ತು ಕೋರ್ಟ್ ನ್ಯಾಯಾಲಯಗಳು ಎರಡೂ ಸಹ ಮಾರ್ವೆ ಮೀನು ಸಾಕಬಾರ್ದಂತ ಆದೇಶ ಸರ್ಕಾರ ಆದೇಶ ಹೊರಟಿದೆ. ಹಾಗೆಯೇ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನೀರು ನೀರಾ ನೀರಾವರಿ ಇದ್ರ ಮೇಲೆ ದಬ್ಬಾಳಿಕೆ ಆಗಬಾರ್ದು ಅಂತೇಳಿ ಜಲಚರಗಳಿಗೆ ಮಾರ್ವೆ ಮೀನು ಬಿಡಬಾರ್ದು ಅಂತೇಳಿ ಕಡ್ಡಾಯವಾಗಿ ನಿಷೇಧ ಮಾಡಿದ್ದಾರೆ. ಈಗಾಗಲೇ chintamani ತಾಲೂಕಿನಲ್ಲಿ ಮ ಒಂದು ಐದಾರು ವರ್ಷಗಳ ಹಿಂದೆ ಚಿನ್ನಸಂದ್ರದಲ್ಲಿ ಸಾಕಾಣಿಕೆ ಮಾಡ್ತಾ ಇದ್ದಾಗ ಆಗ ಎಲ್ಲ ರೈತರು ಮತ್ತು ಸರ್ಕಾರ ಒಗ್ಗೂಡಿ ಕಾನೂನುಬದ್ಧವಾಗಿ ಮಾರ್ವೆ ಮೀನು ಸಾಕಬಾರ್ದು ಅಂತೇಳಿ ಮನವರಿಕೆ ಅವ್ರು ತಿಳಿಸಿ ನಾಶ ಮಾಡತಕ್ಕಂಥ ಘಟನೆ ನಮ್ಮ ಕಣ್ಣೆದುರಿಗೆ ನಡೆದಿತ್ತು. ಅಂಥ ಕೆಟ್ಟ ಇದು ಮೀನುಗಳನ್ನು ತಂದು ನಮ್ಮ ಕೆರೆಗೆ ಬಿಟ್ಟು ಆ ಕ ಕಾಂಟ್ರಾಕ್ಟರ್ ಆಗಿರ್ತಕ್ಕ ಈ ಸರ್ಕಾರ ಏನು ಹೇಳ್ತದೆ ಅಂತ ಹೇಳಿದ್ರೆ ಟೆಂಡರ್ ಮುಖಾಂತರನೋ ಏನೋ ಕರೆದಿದ್ದಾರೆ ಅಂತ ಹೇಳ್ತದೆ. ಆದರೆ ನಮಗೇನಾಗಿದೆ ಅಂದರೆ ನಮ್ಮ ಕೆರೆ ನಾವು ರಕ್ಷಣೆ ಮಾಡಬೇಕಾಗಿದೆ. ಅದರಿಂದ ನಾವೇನು ಮಾಡಿದ್ರೆ ಅಂದರೆ ನಮ್ಮ ಕೆರೆಯಲ್ಲಿ ಮಾರ್ವೆ ಮೀನು ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇಲಾಖೆ ಅಧಿಕಾರಿಗಳಿಗೆ ನಾವು ದೂರು ಕೊಟ್ವಿ. ದೂರು ಕೊಟ್ಟಾಗ ಅವ್ರ ಮಾಹಿತಿ ಏನು ಮಾಡಿದ್ರು, ಸರ್ಕಾರದ ಆದೇಶ ನಮ್ಗೆ ಏನಿದೆ ಅಂತ ಕೇಳಿದಾಗ ಸರ್ಕಾರ ಆದೇಶ ಏನಾದರೂ ಇರಲಿ, ನೀವು ಅವ್ರಿಗೆ ಏನಾದರೂ ಒಂದೊಂದು ತಂದು ಇದು ಕೊಡಿ ಅಂತ ಹೇಳಿದ್ರು. ಏನಂತ ಹೇಳಿದ್ರೆ ನಿಮ್ಮ ಹತ್ರ ಏನಾದ್ರು ದಾಖಲೆ ಇದ್ದರೆ ಕೊಡಿ ಅವ್ರು ಬಿಟ್ಟಿರೋದಕ್ಕೆ ಅಂತೇಳಿ. ನಾವು ಮೀನುಗಳು ನೋಡಿದ್ದೀವಿ, ಕೆರೆಯಲ್ಲಿ ಮಾರ್ವೆ ಮೀನುಗಳು ಇರ್ತಕ್ಕಂಥದ್ದು ನೋಡಿದ್ದೀವಿ, ಊರಿನ ಜನ ಹೇಳಿದ್ದಾರೆ. ಹಾಗೇನೆ ನಾವು ಸ್ವಲ್ಪ ಮೇವನ್ನು ಅದಕ್ಕೆ ಮಾಂಸ ತಂದಾಕಿದಾಗ ಲಕ್ಷಾಂತರ ಮೀನುಗಳು ಬಂದು ನಮ್ಮನ್ನು ಎಳ್ಕೊಂಡು ಹೋಗುವಂಥ ಪರಿಸ್ಥಿತಿನಾಗ ಬಂತು. ಹಾಗೇನೆ ನಮ್ಮ ಕೆರೆಯಲ್ಲಿ ಏಡಿ ಮತ್ತು ಕಪ್ಪೆ ಇವೆಲ್ಲ ಇರ್ತಾ ಇದ್ವು. ಇವತ್ತು ಯಾವುದೇ ಜಲಚರಿಗಳು ಕೆ ನೀರಲ್ಲಿಲ್ಲ. ಆ ಒಂದು ಕಾರಣದಿಂದ ನಾವು ಅರ್ಜಿ ಕೊಟ್ಟಿದ್ವಿ. ಅರ್ಜಿ ಕೊಟ್ಟ ಮೇಲೆ ನಮ್ಗೆ ಈ ಥರ ಧಮಕಿ ಹಾಕಿದ್ರಿಂದ ನಾವೇನು ಮಾಡಿದ್ವಿ, ಮಾನ್ಯ ಲೋಕಸಭಾ ಸದಸ್ಯರಿಗೆ ನಾವು ನಾವು ಅರ್ಜಿ ಬರ್ಕೊಂಡು ಗ್ರಾಮಸ್ಥರೆಲ್ಲ ಸೈನ್ ಮಾಡಿ ದೂ ಇದು ಮನವೊಲಿಕೆ ಕೊಟ್ವಿ. ಅದನ್ನು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮನವಿನ ನೀವು ಕೊಡಿ, ಸರ್ಕಲ್ ಇನ್ಸ್ಪೆಕ್ಟರ್ ಕಾನೂನುಬದ್ಧವಾಗಿ ನೋಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮನ್ನು ಅಧಿಕಾರಿ ಮೇಲೆ ದೂರು ಕೊಟ್ಟಿದ್ದೀರಿ ಅಂತೇಳಿ ಕೇಳಿದ್ರು. ನಿಜ ಸರ್, ಅಧಿಕಾರಿ ಮೇಲೆ ದೂರು ಕೊಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಕೊಟ್ಟಿದ್ದ ಮನವಿಯನ್ನು ಪುರಸ್ಕರಿಸಿದೆ. ವರ್ಷ ಆದರೂ ಒಂದೂವರೆ ವರ್ಷ ಆದರೂ ಮಾರ್ವೆ ಮೀನುಗಳು ಸಾಕ್ತಾನೇ ಇದ್ದರೆ ಕೆರೆಯಲ್ಲಿ ಸ ಪ್ರಕೃತಿ ನಾಶ ಆಗ್ತಾ ಇದ್ದರೂ ಕೂಡ ನಾನು ಕಣ್ಣೆದುರುಗಡೆನೇ ಅಧಿಕಾರನ ದುರುಪಯೋಗಪಡಿಸ್ಕೊಳ್ತಾ ಅಧಿಕಾರಿ ಮೇಲೆ ದೂರು ಕೊಟ್ಟಿರೋದು ನಾನು ನಿಜ ಅಂತ ಹೇಳಿದ್ದೀನಿ. ಹಾಗೇನೆ ಈಗ ಗ್ರಾಮಸ್ಥರೆಲ್ಲರೂ ಸೇರಿ ಮಾತಾಡಿದ್ದೀವಿ. ನಮ್ಮ ಕೆರೆಯಲ್ಲಿ ಇರ್ತಕ್ಕಂಥ ಮೀನುಗಳು ಭಾಳ ಬೇಗ ನಾಶ ಮಾಡಬೇಕು ಅಂತೇಳಿ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರಗೂ ಮನವರಿಕೆ ಮಾಡಿದ್ದೀವಿ. ನಮ್ಮ ಕೆರೆಯಲ್ಲಿ ಇರ್ತಕ್ಕಂಥ ಜಲಚರಿಗಳು ಉಳಿಬೇಕು. ನಾವು ಪ್ರಾಪಂಚಿಕ ಜ್ಞಾನದಲ್ಲಿ ಭಾಳ ಮುಂದುವರೆದ ಗ್ರಾಮ. ನಾವಿವತ್ತು ಎರಡು ಅಡಿನಲ್ಲಿ ನೀರು ಕುಡಿತಾ ಇದ್ದೀವಿ. ಎಲ್ಲಿನೂ ಎರಡು ಅಡಿನಲ್ಲಿ ನೀರಿಲ್ಲ. ನಾವು ಬೆಟ್ಟದ ತಪ್ಪಲಲ್ಲಿ ಇರ್ತಕ್ಕಂಥ ಬಾವಿನಲ್ಲಿ ನಾವು ಜೌಗ್ ನೀರು ಕುಡ್ಕೊಂಡು ಬದುಕ್ತಾ ಇದ್ದೀವಿ. ಬೋರ್ವೆಲ್ ನೀರು ಕೂಡ ಕಲುಷಿತ ಆಗಿದೆ, ಬೆಂಗಳೂರಿಂದ ಕಲುಷಿತ ನೀರು ಬಂದಿರೋದ್ರಿಂದನೂ. ಅದರಿಂದ ನಾವಿಂಥ ಉತ್ತಮವಾದ ಗ್ರಾಮದಲ್ಲಿ ಇರೋದ್ರಿಂದನೂ ಉತ್ತಮವಾದ ಪ್ರಜೆಗಳಿಗೆ ಉತ್ತಮವಾದ ನೀರು ಮತ್ತು ವ್ಯವಸಾಯ ಪದ್ಧತಿಗಳಲ್ಲಿ ದಾರಿದೀಪವಾಗಿರ್ತಕ್ಕಂಥ ನಮ್ಮ ಕೆರೆ, ನಮ್ಮ ಹಿರಿಯರು ನಾವು ಕೆರೆ ಕಟ್ಕಿತ್ತೋಯ್ತು ಅಂದ್ರೆ ನಾವು ಮನೆಗೆ ಒಬ್ರು ಬಂದು ಕೆಲಸ ಮಾಡ್ತಕ್ಕಂಥ ಗ್ರಾಮ ಇದು. ಈ ಕೆರೆಗೆ ನಮ್ಮ ರಕ್ತ ಕೊಟ್ಟಿದ್ದೀವಿ, ನಮ್ಮ ಜ್ಞಾನ ಕೊಟ್ಟಿದ್ದೀವಿ, ನಮ್ಮ ಜ್ಞಾನದಿಂದ ಉಳಿಸ್ಕೊಂಡಿದ್ದೀವಿ. ಅಂಥ ಕೆರೆಯಲ್ಲಿ ಮಾರ್ವ ಸಾಕೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದ ಜೊತೆಗೆ ನಮ್ಮ ಉಸ್ತುವಾರಿ ಸಚಿವರಿಗೂ ಕೇಳ್ಕೊಳ್ತಾ, ಹಾಗೆಯೇ ನಮ್ಮ ಜಿಲ್ಲೆಯ ಎಲ್ಲ ಕೆರೆಗಳಲ್ಲೂ ಮಾರುವೆ ಬಿಡದೇ ಮಾಡಿದ್ರು ಕೂಡ ಸಂತೋಷನೇ. ಅವ್ರು ಏನು ಮಾಡ್ತಾರೋ ಬಿಡ್ತಾರೋ ಅವ್ರಿಗೆ ಅಧಿಕಾರ ಬಿಟ್ಟಿರೋದು. ಆದರೆ ನಮ್ಮ ಕೆರೆಯಲ್ಲಿ ನಾವು ಕೈ ಮುಗಿದು ಸಾರ್ವಜನಿಕವಾಗಿ ನಾವು ಸರ್ಕಾರನ ಕೇಳ್ಕೊಳ್ತೀವಿ, ನಾವು ದಯವಿಟ್ಟು ನಮಗೆ ಆಘಾತಕಾರಿಯಾದ ಈ ಕೆರೆನ ಉಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮೂಲಕ ಪತ್ರಕರ್ತರಾದ್ರೂ.